ಲೋಕಸಭಾ ಚುನಾವಣೆ ಸಿದ್ಧತೆ, ಎಷ್ಟು ಜನ ಅಭ್ಯರ್ಥಿಗಳ ಪಟ್ಟಿ ರೆಡಿ ಇದೆ?
ಅರ್ಜಿ ಇನ್ನೂ ಅಧ್ಯಕ್ಷ ನಮ್ಮ ಕೈಯಾಗ ಕೊಡಬೇಕು.
ಹಾ.
ನಾವು ಎರಡು ಮೂರು ದಿವಸದಲ್ಲಿ ಕೆ ಪಿ ಸಿ ಸಿ ಕೊಡ್ತೀವಿ.
ಕೆಳಗ್ ಮಾಡು. ಕೆಳಗ್, ಹಾ, ಅದಕ್ಕೆ
ಸುಮಾರು ಬೆಳಗಾವಿಯಲ್ಲಿ ಹತ್ತಕ್ಕಿಂತ ಹೆಚ್ಚಿದೆ. ಆ ಕಡೆ ಒಂದು ಐದಾರು ಏನೋ ಇದೆ ಚಿಕ್ಕೋಡಿ.
ಹ್ಮ್.
ಡೀಟೇಲ್ ಆಗಿ ನೋಡ್ಬೇಕು. ಮತ್ತೆ ಯಾರು ಕೊಟ್ಟಿದಾರೆ ಗೊತ್ತಿಲ್ಲ. ಈಗ ರೀಸೆಂಟ್ ಆಗಿ ಐದಾರು ಚಿಕ್ಕೋಡಿ ಇದೆ, ಸುಮಾರು ಹತ್ತು ಬೆಳಗಾವಿಗೆ ಇದೆ.
ಈ ಲೋಕಸಭಾ ಚುನಾವಣೆ ನಂತರ ಸಚಿವರನ್ನ ಒಂದಿಷ್ಟು ಸಚಿವರನ್ನ ತೆಗೆದು ಹಾಕ್ತಾರೆ, ಹೊಸಬರಿಗೆ ಅವಕಾಶ ಕೊಡ್ತಾರೆ ಅನ್ನೋ ಚರ್ಚೆ
ಅದು ನೋಡೋಣ, ಅವಾಗ ಬಂದಾಗಲ್ಲ, ಈಗ ತೆಗ್ದೇ ಇಲ್ಲ. ತೆಗೆದ ಮ್ಯಾಗ ಅದ್ರ ಬಗ್ಗೆ ಹೇಳೋದು.
ಈ ಶಾಸಕರು ಕೂಡ ಒತ್ತಡ ಮಾಡ್ತಿದ್ದಾರೆ ಅಂತ ನಿಮ್ಮನ್ನ ತಗೋಬೇಕಂತ.
ಅದು ಪ- ಪಕ್ಷ ತೀರ್ಮಾನ ಮಾಡ್ಬೇಕು, ನಾವು ತೀರ್ಮಾನ ಅಲ್ಲ. ಅಥವಾ ಪಕ್ಷ ತೀರ್ಮಾನ ಮಾಡಿದ್ರೆ ನೋಡೋಣ, ಅವ್ರು ಹೆಂಗ್ ಮಾಡ್ತಾರೆ ಹಂಗೆ ಇರ್ಬೇಕಾಗತ್ತೆ ಅಷ್ಟೇ.
ಮತ್ತೆ ಉಪಮುಖ್ಯಮಂತ್ರಿ ಸ್ಥಾನದ ಕುರಿತು ಈಗ ಸಹಿ ಸಂಗ್ರಹಣೆ
ಎರಡ್ ಸಲ ಎರಡ್ ಸಲ ಹೇಳಿ, ಎರಡ್ ಸಲ ಹೇಳೋದು, ಎರಡ್ ಸಲ ಎರಡ್ ಸಲ ಹೇಳೋದು, ಎರಡ್ ಎರಡ್ ಸಲ ತೋರ್ಸೋರು ನೀವು, ಎರಡ್ ಸಲ ಅದನ್ನ ತೋರ್ಸಾರ, ನಾ ಎರಡ್
ಅಲ್ಲ, ಸಹಿ ಸಂಗ್ರಹಣೆ ಮಾಡ್ತಿದ್ದಾರೆ.
ತಮ್ಮ ಅಭಿಮಾನಿಗಳು ಸಹಿ
ಸಲ.
ಅಭಿಪ್ರಾಯ ಅಭಿಪ್ರಾಯ
ಸಂಗ್ರಹಣೆ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಅಂತದೈತೆ.
ಸಂಗ್ರಹಣೆ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ಯಾರ ಅಭಿಪ್ರಾಯ ಸಂಗ್ರಹ ನಮಗ್ ಗೊತ್ತಿಲ್ಲ. ನಾವ್ ಬಂದೆ
ಅವ್ರು ಅಜಯ್ ಸಿಂಗ್ ಅಜಯ್ ಸಿಂಗ್ ಅವರು ಹೇಳಿದ್ದಾರೆ ಸರ್, ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾರೆ, ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಕೂಡ ಆಗ್ತಿದೆ ಅಂತ.
ಕೇಬಲ್ ತಗೋ ಸಾಗರ್, ಕೇಬಲ್ ತಗೋ ಕಾಲಕ್ಕೆ ಕೈಯ ತಗೋ.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಕೈಯ ಅದೊಂದು ಅದೊಂದು ತಗೋ, ಅದೊಂದು.
ನಾವು ಮೊದಲೇ ಕೆಲಸ ಮಾಡ್ತಿದೀವಿ, ಅದ್ರ ಬಗ್ಗೆ ಬಂದಾಗ ನೋಡೋಣ.
ಆಯ್ತು ಆಯ್ತು.